ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲು ರೆಡ್ ಬಟನನ್ನು ಒತ್ತಿ, ನಂತರ ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ.
ನಮಸ್ತೆ ಬಂಧುಗಳೇ, ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂತಹ ಕನ್ನಡ ನಾಡಿನ ಸಮಸ್ತ ಸಹೃದಯಿ ಬಂಧುಗಳಿಗೆ karnataka namagestu gottu ಸಂಚಿಕೆ ಮೂವತ್ತರ ಪ್ರಶ್ನೋತ್ತರ ಮಾಲಿಕೆಗೆ ಸ್ವಾಗತ ಸುಸ್ವಾಗತ. ಈ ಸಂಚಿಕೆ ಕೊನೆಯ ಸಂಚಿಕೆ. ಕರ್ನಾಟಕ ನಮಗೆಷ್ಟು ಗೊತ್ತು ಅನ್ನುವಂತಹ ಪ್ರಯತ್ನದಲ್ಲಿ ಇದನ್ನು ಕೊನೆಯ ಸಂಚಿಕೆಯಾಗಿ ನಾವು ಉಳಿಸ್ಕೊಂಡಿದ್ದೀವಿ. ಕನ್ನಡಕ ಧರಿಸಿ ಕನ್ನಡವನ್ನು ಹುಡುಕುವ ಸ್ಥಿತಿ ಕರ್ನಾಡಿನಲ್ಲಿ ಬರದೇ ಇರಲಿ. ಹಸಿರು ತುಂಬಿದ ಈ ಕರ್ನಾಡಿಗೆ ಕನ್ನಡವೇ ಉಸಿರು ಅನ್ನುವುದನ್ನು ನಾವು ಮರೆಯದೇ ಇರಲಿ. ಹಾಗಾಗಿ ಕನ್ನಡ ನಾಡಿನಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬರೂ ಕೂಡ ಕನ್ನಡವನ್ನು ಉಳಿಸುವಂತಹ, ಬೆಳೆಸುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗೋಣ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಬಂಧುಗಳೇ ಬಂಧುಗಳೇ ನಿನ್ನೆ ನೀಡಿದಂತಹ ಹತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವುದಕ್ಕಿಂತ ಮೊದಲು ನಿಮ್ಮ ಜೊತೆಲಿ ನಾನು ಒಂದೆರಡು ನಿಮಿಷ ಮಾತಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ನಾನು ಯಾವಾಗಲೂ ಹೇಳ್ತೇನೆ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಎರಡು ಗೋಲ್ಡನ್ ವರ್ಡ್ಸ್ಗಳಿದೆ. ಆ ಎರಡು ಗೋಲ್ಡನ್ ವರ್ಡ್ಸ್ಗಳನ್ನ ನಾವು ಸರಿಯಾಗಿ ಬಳಸ್ಕೊಂಡ್ರೆ ನಮ್ಮ ಬಹಳಷ್ಟು ತಪ್ಪುಗಳನ್ನು ನಾವು ತಿದ್ಕೋಬಹುದು. ಆ ಎರಡು ಗೋಲ್ಡನ್ ವರ್ಡ್ಸ್ ಯಾವುದು ಅಂದರೆ, ಒಂದು thanks, ಎರಡು ಸಾರಿ. ನಾನೀಗ ಆ ಎರಡನ್ನೂ ಹೇಳುವಂತಹ ಸ್ಥಿತಿಯಲ್ಲಿದ್ದೇನೆ. ಆ ಎರಡನ್ನೂ ಹೇಳಬೇಕಾಗಿದೆ ಈಗ. Thanks ಯಾಕೆ ಅಂದರೆ, ಬಹಳಷ್ಟು ಜನ ನನ್ನ ಪ್ರಯತ್ನವನ್ನು ಪ್ರೋತ್ಸಾಹಿಸಿ ನನಗೆ ಬೆಂತಟ್ಟಿದ್ದಾರೆ. ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ, ಈ ಪ್ರಯತ್ನವನ್ನು ಮಾಡಿ ಅಂತ ಹೇಳಿದ್ದಾರೆ. ನಾವು ಈ ಪ್ರಯತ್ನವನ್ನು ಮಾಡಿದ್ದೇ ಒಂದು ಎಕ್ಸ್ಪೆರಿಮೆಂಟ್ ಅಂತ. ಈ ರೀತಿ ಮಾಡಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂತಹ, ಕನ್ನಡ ನಾಡಿನ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇರೋರಿಗೆ ಉಪಯೋಗ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡಿದ್ವಿ. ಇದರಿಂದ ನಾವು ಬಹಳಷ್ಟು ಪಾಠವನ್ನು ಕಲ್ತ್ಕೊಂಡಿದ್ದೀವಿ. ನಮಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ಏನು ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಕೊಟ್ಟರೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೊಡಕೊಳ್ಳುವಂತಹ ಮಿತ್ರರಿಗೆ ಯೂಸ್ ಆಗುತ್ತೆ ಅನ್ನೋದನ್ನು ನಾವು ಮೈಂಡಲ್ಲಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗಿದೆ. ಈಗ ನಾವು ಒಂದು ಐದಾರು ಪ್ರಶ್ನೆಗಳಿಗೆ ತಪ್ಪು ಉತ್ತರವನ್ನು ನೀಡಿದ್ವಿ. ಅದನ್ನು ತಿದ್ದುವಂತಹ ಕೆಲಸವನ್ನು ಈ ಸಂಚಿಕೆಯಲ್ಲಿ ನಾನು ಮಾಡ್ತೀನಿ. ಮೂರನೇ ಸಂಚಿಕೆಯ ಹತ್ತನೇ ಪ್ರಶ್ನೆಯಲ್ಲಿ ನಾವು ಕೇಳಿದ್ವಿ. ತುಂಬ ಸುಲಭದ ಪ್ರಶ್ನೆ, ನಮಗೆಲ್ರಿಗೂ ಗೊತ್ತಿದ್ದಂತಹ ಪ್ರಶ್ನೆ. ಆದರೆ ನಾವೇನು ಮಾಡ್ತೀವಿ ಅಂದರೆ, ವಿಡಿಯೋ ಮಾಡೋ ಸಂದರ್ಭದಲ್ಲಿ ಗೊಂದಲಕ್ಕೊಳಗಾಗ್ಬಿಡ್ತೀವಿ. ಏನು ಟೈಪಿಂಗಲ್ಲಿರುತ್ತೋ ಅದೇ ಕರೆಕ್ಟ್ ಅನ್ನೋ ಒಂದು ಮಾಹಿತಿ ಮೇಲೆ ಕೊಟ್ಬಿಟ್ಟಿದ್ವಿ. ಸೊ ಹಾಗಾಗಿ ಕುವೆಂಪುರವರಿಗೆ ಜ್ಞಾನಪೀಠ ಪ್ರಶಸ್ತಿ ಯಾವಾಗ ದೊರೆಯಿತು ಅಂತ ಕೇಳಿದ್ವಿ. ಅದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರು ಅಂತ ಹೇಳಿದ್ವಿ. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು. ಇನ್ನು ಐದನೇ ಸಂಚಿಕೆಯ ಹತ್ತನೇ ಪ್ರಶ್ನೆ, ಮೊದಲ ವಿಶ್ವ ಕನ್ನಡ ಸಮ್ಮೇಳನ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ ಕೇಳಿದ್ವಿ. ಅದು ಮೈಸೂರಿನಲ್ಲಿ ನಡೀತು, ಆದರೆ ಬೆಳಗಾವಿ ಅಂತ ನಾವು ಉತ್ತರವನ್ನು ಕೊಟ್ಬಿಟ್ಟಿದ್ವಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಡೀತು. ಇದರ ಅಧ್ಯಕ್ಷತೆಯನ್ನು ಕುವೆಂಪುರವರು ವಹಿಸಿದ್ರು. ಇನ್ನು ಬೆಳಗಾವಿಯಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೀತು, ದಾವಣಗೆರೆಯಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ನಡೀತು. ನಾವು ಒಂದು ತಪ್ಪನ್ನು ಮಾಡಿದ್ವಿ. ಆ ತಪ್ಪು ಏನಂದ್ರೆ, ಒಂದಷ್ಟು ಪುಸ್ತಕಗಳನ್ನು ನಾವು ರೆಫರ್ ಮಾಡಿದ್ವಿ. ಬಹಳಷ್ಟು ಪುಸ್ತಕಗಳಲ್ಲಿ ನಾವು ಏನು ಅನ್ಕೊಂಡಿರ್ತೀವಿ ಅಂದ್ರೆ ಎಲ್ಲ ಸರಿ ಇರುತ್ತೆ ಅನ್ಕೊಂಡಿರ್ತೀವಿ. ಅವರು ಕೂಡ ಒತ್ತಡಕ್ಕೊಳಗಾಗಿ, ಗೊಂದಲಕ್ಕೊಳಗಾಗಿ ತುಂಬಾ ತಪ್ಪುಗಳನ್ನ ಮಾಡಿರ್ತಾರೆ. ಬಹಳಷ್ಟು ಸರಿ ನಾವು ಅದನ್ನೇ ಸರಿ ಅನ್ಕೊಳ್ಳೋ ಸ್ಥಿತಿಗೂ ಹೋಗಿರ್ತೇವೆ. ಹಾಗಾಗಿ ಪುಸ್ತಕಗಳಲ್ಲಿರೋ ತಪ್ಪನ್ನ ತಿದ್ಕೊಳ್ಳುವಂತಹ ಪ್ರಯತ್ನಗಳು ನಾವು ಮಾಡಬೇಕು. ಬೇರೆಯವ್ರನ್ನ ಬ್ಲೇಮ್ ಮಾಡೋದ್ರಿಂದ ಅರ್ಥ ಇಲ್ಲ. ಯಾವ ವರ್ಷ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಲಾಯಿತು ಅಂತ ಇತ್ತು. ಆದರೆ ನಾವು ಇದಕ್ಕೆ ನಾವು ಗೊಂದಲದಲ್ಲೇ ಇದ್ವಿ. ಎರಡ್ ಸಾವಿರದ ಒಂಬತ್ತು ಅನ್ನೋದು ಇವನ್ ಗೂಗಲಲ್ಲೂ ಒಂದು ಕಡೆ ನಮಗೆ ಎರಡ್ ಸಾವಿರದ ಒಂಬತ್ತು ಅಂತ ಗೊತ್ತಾಯಿತು. ಆ ಥರದಲ್ಲಿ ನಾವು ಹಾಕ್ಬಿಟ್ವಿ. ಆದರೆ ಎರಡ್ ಸಾವಿರದ ಎಂಟು ನೀವು ಕೆಲವರು ಕಳಿಸಿದ ಉತ್ತರನೇ ಸರಿಯಾಗಿದೆ. ಹಾಗಾಗಿ ಶಾಸ್ತ್ರೀಯ ಸ್ಥಾನಮಾನ ಎರಡ್ ಸಾವಿರದ ಎಂಟರಲ್ಲಿ ದೊರೆಯಿತು. ಇನ್ನು ಒಂಬತ್ತನೇ ಸಂಚಿಕೆಯ ಮೂರನೇ ಪ್ರಶ್ನೆಯಲ್ಲಿ ಒಳ ಮಾಹಿತಿಯಲ್ಲಿ ಒಂದು ತಪ್ಪನ್ನು ಹುಡುಕಿದ್ರು. ಇತಿಹಾಸ ಪ್ರಸಿದ್ಧ ರಕ್ಕಸ್ತಂಗಡಿಗೆ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂತ ಕೇಳಿದ್ವಿ. ಅದಕ್ಕೆ ಉತ್ತರ ತಾಳಿಕೋಟೆ ಯುದ್ಧ ಸರಿಯಾಗಿತ್ತು. ಆದರೆ ಯುದ್ಧದ ವರ್ಷವನ್ನು ನಾವು ಹೇಳುವಂತಹ ಸಂದರ್ಭಗಳಲ್ಲಿ ಸಾವಿರದ ಐನೂರ ಅರವತ್ತೈದು ಹೇಳುವುದರ ಬದಲಾಗಿ ಸಾವಿರದ ಆರುನೂರ ಐವತ್ತಾರು ಅಂತ ಹೇಳ್ಬಿಟ್ಟಿದ್ವಿ. ಹಾಗಾಗಿ ಅದನ್ನ ಕರೆಕ್ಟ್ ಮಾಡ್ಕೊಳ್ಳುವಂತಹ ಕೆಲಸ ಆಗಲಿ. ಇನ್ನು ಹತ್ತನೇ ಸಂಚಿಕೆಯ ಐದನೇ ಪ್ರಶ್ನೆ ಒಳ ಮಾಹಿತಿಯಲ್ಲಿ, ಅಂದ್ರೆ ದ ರಾ ಬೇಂದ್ರೆಯವರ ಬಗ್ಗೆ ಕೇಳಿದಂತಹ ಪ್ರಶ್ನೆಯಲ್ಲಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಯಾವಾಗ ಬಂತು ಅಂತ ನಾವು ಹೇಳುವಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಂತ ಹೇಳಿದ್ದೇವೆ. ಆದರೆ ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಪ್ರಶಸ್ತಿ ಬಂತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರು ಪ್ರಶಸ್ತಿಯನ್ನು ಸ್ವೀಕರಿಸ್ಕೊಂಡ್ರು. ಸೊ ಹಾಗಾಗಿ ನಮ್ಮ ಕಣ್ಣಿಗೆ ಸಿಕ್ಕಿದ್ದು ಇಷ್ಟು ಮಿಸ್ಟೇಕ್ಗಳನ್ನು ನಾವು ಮಾಡಿದ್ದೇವೆ ಅಂತ. ಇನ್ನೂ ಇದ್ದರೆ ನಾವು ತಿದ್ಕೊಳ್ಳುವಂತಹ ಕೆಲಸ ಆಗಬೇಕು. ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ, ಆದರೆ ತಪ್ಪನ್ನು ತಿದ್ಕೊಂಡು ಹೋಗಬೇಕು. ನಾನು ಮಾಡಿದ ತಪ್ಪೇ ಸರಿ ಅಂತ ವಾದ ಮಾಡೋ ಸ್ಥಿತಿಯಲ್ಲಿ ನಾನೂ ಇಲ್ಲ, ಅದನ್ನು ಮಾಡಲೂಬಾರ್ದು. ಹಾಗಾಗಿ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ತಪ್ಪುಗಳನ್ನು ಮಾಡದೇ ಇರೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಆವಾಗ ನನಗೊಂದು ಆಲೋಚನೆ ಬಂತು, ನಾವು ತಪ್ಪು ಮಾಹಿತಿಯನ್ನು ಕೊಡಬಾರ್ದು, ಅದ್ರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೋಚಿಂಗ್ ಸೆಂಟರ್ಗೆ ಹೋಗೋಕ್ಕಾಗದೇ ಇರೋರು, ನಿಜವಾಗ್ಲೂ ಆಸಕ್ತಿ ಇರೋರು, ನಾನು ಏನನ್ನೋ ಸಾಧಿಸಬೇಕು ಅಂದ್ಕೊಂಡಿರೋರು, ಯಾಕೊಂದು ಗ್ರೂಪನ್ನು, ವಾಟ್ಸಪ್ ಗ್ರೂಪನ್ನು ಮಾಡಬಾರ್ದು? ಆ ಗ್ರೂಪಲ್ಲಿ ನಾವು ಡಿಸ್ಕಷನ್ ಮಾಡಿ ಅದರಿಂದ ಸರಿಯಾದ ಮಾಹಿತಿಯನ್ನು ತಗೊಳ್ಳುವಂತಹ ಕೆಲಸ ಯಾಕಾಗಬಾರ್ದು? ಅವು ಮತ್ತು ಅಲ್ಲಿ ನಾವು ಚರ್ಚೆಗಳು ಮಾಡಿ ಒಂದಷ್ಟು ಜನ ಒಟ್ಟುಗೂಡಿದ್ರೆ ಸಾವಿರಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇರೋರಿಗೆ ಅದು ಸ್ಫೂರ್ತಿಯಾಗಿ ಅವ್ರಿಗೆಲ್ರಿಗೂ ಒಂದು ಒಳ್ಳೆ ಮಾಹಿತಿಯನ್ನು ಯಾಕೆ ಕೊಡಬಾರ್ದು ಅಂತ ನನಗನ್ನಿಸ್ತು. ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿರೋದು ನಾವು ಬರೀ ಚಾಟ್ ಮಾಡಲಿಕ್ಕಷ್ಟೇ ಅಲ್ಲ, ನಮ್ಮ ಜ್ಞಾನವನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಳ್ಳೋದಕ್ಕೂ ಇದಾಗಲಿ, ಕರ್ನಾಟಕ ರಾಜ್ಯದ ಬೇರೆ ಬೇರೆ ಕಡೆ ಇರುವಂತಹ ಒಂದಷ್ಟು ಜನರನ್ನು ಒಗ್ಗೂಡಿಸುವಂತಹ ಕೆಲಸ ಆಗಲಿ, ನಿಸ್ವಾರ್ಥ ಪ್ರಯತ್ನ ಯಾರಿಗಿರುತ್ತೋ ಅವ್ರು ಮಾತ್ರ ನಮ್ಮ ಜೊತೆಗೆ ಬಂದು ಸೇರಲಿ, ಅಂಥವರೆಲ್ಲರೂ ಒಟ್ಟಾಗಿ ಸೇರಿ ಎಲ್ಲರಿಗೂ ಒಳ್ಳೆಯ ಆಗುವಂತಹ ಕೆಲಸ ಆಗಲಿ. ಮತ್ತು ನಾವು ಹಣ ಬೇಕು ಅಂತ ಈ ಕೆಲಸವನ್ನು ಮಾಡ್ತಾ ಇಲ್ಲ, ಮತ್ತು ನಮ್ಮ ಜೊತೆಗೆ ಬರೋದ್ರಿಂದ ನಾವು ಯಾವುದೇ ಹಣವನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಾವು ಜ್ಞಾನವನ್ನು ಕೊಡ್ತೀವಿ, ಜ್ಞಾನವನ್ನು ಹಂಚ್ಕೊಳ್ಳುವಂತಹ ಕೆಲಸ ಆಗಲಿ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾವು ನಮ್ಮ ಸಂಸ್ಥೆಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರನೇ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ನಿಮಗೆ ಇಚ್ಛೆ ಇದ್ದರೆ ವಾಟ್ಸಪ್ ಗ್ರೂಪಲ್ಲಿ ಸೇರಿಕೊಂಡು ಅದರಲ್ಲಿರೋ ರೂಲ್ಸು ರೆಗ್ಯುಲೇಷನ್ಸ್ನ ನಾವು ಫಾಲೋ ಮಾಡೋಣ, ನಾವೆಲ್ಲ ಒಟ್ಟಾಗೋಣ, ಮಾಹಿತಿಯನ್ನು ಒಟ್ಟಾಗಿ ತಪ್ಪಿಲ್ಲದ ಮಾಹಿತಿನ ಒಂದು ಕಡೆ ಕ್ರೋಢೀಕರಿಸ್ಕೊಳ್ಳೋಣ ಅನ್ನುವಂಥ ಒಂದು ಆಸಕ್ತಿ ನಿಮಗಿದ್ದರೆ ನಿಮ್ಮ ಹೆಸರು, ವಿಳಾಸ, ಇಮೇಲ್ ಮತ್ತು ಫೋನ್ ನಂಬರನ್ನು ನಾನು ಕೊಡುವಂತಹ ಒಂದು ನಂಬರ್ಗೆ ನೀವು ಕಳಿಸ್ಕೊಡಿ. ನಾವು ನಿಮಗೆ ಕರೆ ಮಾಡಿ ನಮ್ಮ ಗ್ರೂಪಲ್ಲಿರಬೇಕಾದಂತಹ ರೂಲ್ಸು ರೆಗ್ಯುಲೇಷನ್ಸ್ಗಳನ್ನ ನಿಮಗೆ ಹೇಳ್ತೀವಿ. ನಿಮಗೆ ಇಚ್ಛೆ ಆದರೆ ನೀವು ಗ್ರೂಪಲ್ಲಿ ಉಳಿಬೋದು, ಆ ಗ್ರೂಪ್ ತಕ್ಕಾಗೆ ನೀವು ನಡ್ಕೋಬೇಕಾಗತ್ತೆ. ಇಷ್ಟ ಇಲ್ಲ ಅಂದರೆ ಖಂಡಿತ ನಾವೇನು ಬೇಸರ ಮಾಡ್ಕೊಳ್ಳೋದಿಲ್ಲ, ಒಟ್ಟಾಗಿ ಹೋಗುವಂತಹ ಒಂದು ಪ್ರಯತ್ನ ಇದಷ್ಟೆ. ನಮ್ಮ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು ಆರು ಆರು. ಮತ್ತೊಮ್ಮೆ ನಮ್ಮ ವಾಟ್ಸಪ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು ಆರು ಆರು, nine eight four four five double nine five double six. ಈ ನಂಬರ್ಗೆ ನಿಮ್ಮ ಹೆಸರು, ವಿಳಾಸ, ಇ ಇಮೇಲ್ I D ಮತ್ತು ಫೋನ್ ನಂಬರನ್ನು ಕಳಿಸ್ಕೊಡಿ. ನಾವೇ ನಿಮಗೆ ಫೋನ್ ಮಾಡ್ತೀವಿ. ನಿಮ್ಗೆ ಆಸಕ್ತಿ ಇದ್ದರೆ ನಾವು ಆ ಗ್ರೂಪ್ ಒಳಗಡೆ ಸೇರಿಸ್ಕೋತೀವಿ. ಆ ಗ್ರೂಪಲ್ಲಿ ಇರುವಂಥವ್ರು ಯಾವುದೇ ಒಂದು ವಿಚಾರನ ಡಿಸ್ಕಸ್ ಮಾಡಿ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸುಲಭವಾಗಿ ಮಾಹಿತಿಯನ್ನು ಬೇರೆ ಮಿತ್ರರಿಗೆ ಕೊಡೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡೋಣ. ಒಂದು ನಾವೆಲ್ಲರೂ ಒಟ್ಟಾಗಿ ಒಂದು ಒಳ್ಳೆಯ ಪ್ರಯತ್ನಕ್ಕೆ ನಾಂದಿ ಹಾಡೋಣ ಅಂತ ಹೇಳ್ತಾ ನಾನು ನಿನ್ನೆ ನೀಡಿದ್ದಂತಹ ಹತ್ತು ಪ್ರಶ್ನೆಗಳಿಗೆ ನಿಮಗೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ.
ನಿನ್ನೆ ನೀಡಿದಂತಹ ಹತ್ತು ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಕನ್ನಡ ರಾಜ್ಯ ರಮಾರಮಣ ಹಾಗೂ ಮೂರು ರಾಯರ ಗಂಡ ಎಂಬ ಬಿರುದನ್ನು ಹೊಂದಿದ್ದ ರಾಜ ಯಾರು ಅನ್ನುವಂತಹ ಪ್ರಶ್ನೆಯನ್ನ ನಾವು ನಿಮಗೆ ಕೇಳಿದ್ವಿ. ಕನ್ನಡ ರಾಜ್ಯ ರಮಾರಮಣ ಹಾಗೂ ಮೂರು ರಾಯರ ಗಂಡ ಎಂಬ ಬಿರುದನ್ನು ಹೊಂದಿದ್ದಂತಹ ರಾಜ krishnadevaraya. ಈತ ತುಳುವ ವಂಶಸ್ಥನಾಗಿದ್ದ. ಈತನ ಆಳ್ವಿಕೆ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತು. ಈತನಿಗೆ ಆಂಧ್ರ ಭೋಜ ಎಂಬ ಬಿರುದಿತ್ತು. ಅಷ್ಟದಿಗ್ಗಜರೆಂಬ ಕವಿಗಳು ಈತನ ಆಸ್ಥಾನದಲ್ಲಿತ್ತು. ಪ್ರಶ್ನೆ ಎರಡು, ಕರ್ನಾಟಕದಿಂದ rajyasabhe ಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಎಷ್ಟು ಅಂತ ನಾವು ಪ್ರಶ್ನೆಯನ್ನು ಕೇಳಿದ್ವಿ. ಕರ್ನಾಟಕದಿಂದ rajyasabhe ಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಹನ್ನೆರಡು. ಇನ್ನು lokasabhe ಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಇಪ್ಪತ್ತೆಂಟು, ವಿಧಾನಸಭೆಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಇನ್ನೂರ ಇಪ್ಪತ್ನಾಲ್ಕು, ವಿಧಾನ ಪರಿಷತ್ಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಎಪ್ಪತ್ತ ಐದು ಆಗಿದೆ. ಮೂರನೆಯ ಪ್ರಶ್ನೆ, ಯಾವ ನಾಟಕದಿಂದ ಮಾಸ್ಟರ್ ಹಿರಣ್ಣಯ್ಯನವರು ಅತ್ಯಂತ ಪ್ರಸಿದ್ಧಿ ಪಡೆದಿದ್ದಾರೆ ಅನ್ನುವಂತಹ ಪ್ರಶ್ನೆಯನ್ನ ನಾವು ನಿಮಗೆ ಕೇಳಿದ್ವಿ. ಲಂಚಾವತಾರ ಎನ್ನುವ ನಾಟಕದ ಮೂಲಕ ಮಾಸ್ಟರ್ ಹಿರಣ್ಣಯ್ಯನವರು ಅತ್ಯಂತ ಪ್ರಸಿದ್ಧಿಯನ್ನ ಇಡೀ ರಾಜ್ಯದಾದ್ಯಂತ ಪಡೆದುಕೊಂಡಿದ್ದಾರೆ. ಈ ನಾಟಕ ಮಾಸ್ಟರ್ ಹಿರಣ್ಣಯ್ಯನವರನ್ನ ರಾಜ್ಯದಾದ್ಯಂತ ಪರಿಚಯಿಸೋದಕ್ಕೆ ಬಹಳವಾಗಿ ಸಹಕಾರವನ್ನ ನೀಡಿತು. ಇವರ ಮತ್ತಷ್ಟು ನಾಟಕಗಳೆಂದರೆ ದೇವದಾಸಿ, ನಡುಬೀದಿ ನಾರಾಯಣ, ಭ್ರಷ್ಟಾಚಾರ ಇನ್ನೂ ಮುಂತಾದವುಗಳಾಗಿವೆ. ಇವರು ಸುಮಾರು ಮೂವತ್ತು ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರ ತಂದೆಯ ಹೆಸರಿನಲ್ಲಿ ಕಲ್ಚರಲ್ ಕಮಿಡಿಯನ್ ಹಿರಣ್ಣಯ್ಯ ಪ್ರಶಸ್ತಿಯನ್ನು ಎರಡ್ ಸಾವಿರದ ಹತ್ತರಿಂದ ನೀಡ್ತಾ ಇದ್ದಾರೆ. ಇವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಇನ್ನೂ ಮುಂತಾದವು ದೊರೆತಿವೆ. ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ರಾಷ್ಟ್ರೀಯ ಅಭಯಾರಣ್ಯಗಳಿವೆ ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಿದ್ವಿ. ಕರ್ನಾಟಕದಲ್ಲಿ ಐದು ರಾಷ್ಟ್ರೀಯ ಅಭಯಾರಣ್ಯಗಳಿವೆ. ಅವುಗಳು ಯಾವ್ಯಾವಪ್ಪ ಅಂದ್ರೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಅಭಯಾರಣ್ಯ, ಇದು ನಾಗರಹೊಳೆ, ಬಂಡೀಪುರ ರಾಷ್ಟ್ರೀಯ ಅಭಯಾರಣ್ಯ, ಬನ್ನೇರಘಟ್ಟ ರಾಷ್ಟ್ರೀಯ ಅಭಯಾರಣ್ಯ, ಕುದುರೆಮುಖ ರಾಷ್ಟ್ರೀಯ ಅಭಯಾರಣ್ಯ, ಆನ್ಸಿ ರಾಷ್ಟ್ರೀಯ ಅಭಯಾರಣ್ಯವಾಗಿದೆ. ಐದನೆಯ ಪ್ರಶ್ನೆ, sanduru ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? sanduru ಮ್ಯಾಂಗನೀಸ್ ಅದಿರಿಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಶೇಕಡ ತೊಂಬತ್ತರಷ್ಟು ಮ್ಯಾಂಗನೀಸ್ ಅದಿರು ಬಳ್ಳಾರಿ ಜಿಲ್ಲೆಯಲ್ಲಿ ಉತ್ಪಾದನೆ ಆಗುತ್ತೆ, ಅಂದ್ರೆ ಸಿಗುತ್ತೆ. ಆರನೆಯ ಪ್ರಶ್ನೆ, ಕರ್ನಾಟಕದ ಮೊದಲ ಸಿಮೆಂಟ್ ಕೈಗಾರಿಕೆ ಯಾವಾಗ ಪ್ರಾರಂಭವಾಯಿತು ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ವಿ. ಕರ್ನಾಟಕದ ಮೊದಲ ಸಿಮೆಂಟ್ ಕೈಗಾರಿಕೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಭದ್ರಾವತಿಯಲ್ಲಿ ಪ್ರಾರಂಭ ಆಯಿತು. ಕರ್ನಾಟಕವು ದೇಶದಲ್ಲಿ ಶೇಕಡ ಎಂಟರಷ್ಟು ಸಿಮೆಂಟ್ ಅನ್ನ ಉತ್ಪಾದನೆ ಮಾಡುತ್ತೆ.
ನೂರ ಇಪ್ಪತ್ತೊಂದು ಲಕ್ಷ ಟನ್ ಸಿಮೆಂಟ್ ಇದರಲ್ಲಿ ಉತ್ಪಾದನೆ ಮಾಡಲಾಗುತ್ತೆ. ಏಳನೆಯ ಪ್ರಶ್ನೆ, ನೈಋತ್ಯ ರೈಲ್ವೆ ವಲಯದ ಆಡಳಿತಾತ್ಮಕ ಕೇಂದ್ರ ಯಾವುದು ಅಂತ ನಾವು ಕೇಳಿದ್ವಿ. nairutya railway ವಲಯದ ಆಡಳಿತಾತ್ಮಕ ಕೇಂದ್ರ ಹುಬ್ಬಳ್ಳಿ. ಇನ್ನು ರೈಲು ಸಾರಿಗೆ ಕರ್ನಾಟಕದ ಎರಡನೇ ಬಹುಮುಖ್ಯ ಸಾರಿಗೆ ಆಗಿದೆ. ಎಂಟನೆಯ ಪ್ರಶ್ನೆ, ಕರ್ನಾಟಕದ ಅತಿ ಹೆಚ್ಚು ಎತ್ತರವಿರುವ ಚರ್ಚ್ ಯಾವುದು ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಿದ್ವಿ. ಕರ್ನಾಟಕದ ಅತಿ ಹೆಚ್ಚು ಎತ್ತರವಿರುವ ಚರ್ಚ್ ಮೈಸೂರಿನ Saint Philomena church ಆಗಿದೆ. ಇದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನಿಯೋಗೋತಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಇದಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದರು. ಒಂಬತ್ತನೆಯ ಪ್ರಶ್ನೆ, ಕನ್ನಡದ ಮೊದಲ ಕಾದಂಬರಿಗಾರ್ತಿ ಯಾರು ಎನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಿದ್ವಿ. ಕನ್ನಡದ ಮೊದಲ ಕಾದಂಬರಿಗಾರ್ತಿ tirumalamba ಆಗಿದ್ದಾರೆ. ಇವರು ನಂಜನಗೂಡಿನವರು. ಇವರೊಬ್ಬ ಮಹಿಳಾ ಹೋರಾಟಗಾರ್ತಿ, ಬರಹಗಾರ್ತಿ ಮತ್ತು ಸಂಪಾದಕಿಯಾಗಿದ್ದರು. ಹತ್ತನೆಯ ಪ್ರಶ್ನೆ, ಕರ್ನಾಟಕದ ಮೊದಲ ರೈಲು ಮಾರ್ಗ ಯಾವಾಗ ಪ್ರಾರಂಭವಾಯಿತು ಅಂತ ನಾವು ಪ್ರಶ್ನೆಯನ್ನು ಕೇಳಿದ್ವಿ. ಕರ್ನಾಟಕದ ಮೊದಲ ರೈಲು ಮಾರ್ಗ ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಪ್ರಾರಂಭವಾಯಿತು. ಬೆಂಗಳೂರಿನಿಂದ ಮದ್ರಾಸ್ ಮಾರ್ಗ ಮೊದಲು ಪ್ರಾರಂಭವಾಯಿತು. ಬೆಂಗಳೂರಿನ ಕಂಟೋನ್ಮೆಂಟ್ನಿಂದ ತಮಿಳುನಾಡಿನ ವೆಲ್ಲೂರು ಜಿಲ್ಲೆಯಲ್ಲಿರುವಂತಹ ಜೋಲಾರ್ಪೆಟ್ಟೈ ಎಂಬಲ್ಲಿಗೆ ರೈಲು ಸಂಪರ್ಕವನ್ನು ಒದಗಿಸಲಾಯಿತು. ಇದು ಸುಮಾರು ನೂರ ನಲವತ್ತೊಂಬತ್ತು ಕಿಲೋಮೀಟರ್ ಉದ್ದವಾಗಿತ್ತು. ಬಂಧುಗಳು, ಹತ್ತು ಪ್ರಶ್ನೆಗಳಿಗೆ ನಾವು ಉತ್ತರಿಸುವಂತಹ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ನಮ್ಮ ನವೆಂಬರ್ ತಿಂಗಳ ಕರ್ನಾಟಕ ನಮಗೆಷ್ಟು ಗೊತ್ತು ಮೂವತ್ತು ಸಂಚಿಕೆಯ ಮುಕ್ತಾಯ ಆಗಿದೆ. ಸಹಕರಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ನಾನು ಮತ್ತೊಮ್ಮೆ ನಿಮ್ಮನ್ನು ಕ್ಷಮೆ ಕೇಳ್ತಾ, ನಮ್ಮ ಈ ಪ್ರಯತ್ನದಲ್ಲಿ ನೀವು ಕೈ ಜೋಡಿಸ್ತೀವಿ, ನಾವು ನಿಮ್ಮ ಜೊತೆಗಿರ್ತೀವಿ ಸರ್, ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡೋಣ, ನಿಜವಾಗ್ಲೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರೋರಿಗೆ ಒಂದು ಒಳ್ಳೆ ಕೆಲಸವನ್ನು ಮಾಡಿಕೊಡೋಣ, ಸಪೋರ್ಟ್ ಮಾಡೋಣ, ಅವ್ರ ಜೊತೆಗೆ ನಾವಿರೋಣ, ನಮ್ಮ ಜೊತೆಗೆ ನೀವಿರ್ತೀವಿ ಅನ್ನುವಂತಹ ಮನಸ್ಥಿತಿಯಲ್ಲಿರುವಂತಹ ನನ್ನೆಲ್ಲ ಮಿತ್ರರು ಕೂಡ nine eight four four five double nine five double six ನಂಬರ್ಗೆ ನಿಮ್ಮ ಮಾಹಿತಿಯನ್ನು ಕಳಿಸ್ಕೊಡಿ. ನಮ್ಮ ಸಂಸ್ಥೆಯ ಕಡೆಯಿಂದ ನಿಮಗೆ ಕಾಲ್ ಮಾಡ್ತೀವಿ. ನಿಮ್ಗೆ ನಿಜವಾಗ್ಲೂ ನಮ್ಮೆಲ್ಲ ಪ್ರಯತ್ನಗಳಲ್ಲಿ ಆಸಕ್ತಿ ಇದ್ದರೆ ನಮ್ಮ ಜೊತೆಗೆ ನೀವು ಕೈ ಜೋಡಿಸಿ, ನಿಮಗೆ ನಾವು ಸಹಕರಿಸ್ತೀವಿ, ನಮಗೆ ನೀವು ಸಹಕರಿಸುವಂಥ ಕೆಲಸ ಆಗಲಿ, ಒಂದು ಒಟ್ಟಾಗುವಂತಹ ಕೆಲಸ ನಾವೆಲ್ಲರೂ ಒಂದು ಟೀಮಾಗಿ ಒಂದು ಒಳ್ಳೆಯ ಪ್ರಯತ್ನಕ್ಕೆ ಮಾಡೋಣ. ಹಾಗ ಹಾಗಾಗಿ ನಮಗೆ ಒಳ್ಳೆಯ ಪ್ರಯತ್ನದೊಂದಿಗೆ ನೀವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ಹೇಳ್ತಾ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮನ್ನು ನಾನು ಭೇಟಿಯಾಗ್ತೇನೆ. ಮತ್ತೊಮ್ಮೆ ಧನ್ಯವಾದ.
ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲು ರೆಡ್ ಬಟನನ್ನು ಒತ್ತಿ, ನಂತರ ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ.